ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಏನಾದ್ರೂ ಸಾಧ್ಯ ಆಗ್ಲಿಲ್ಲ ಅಂತ ಹೇಳಿದ್ರೆ ನಾವು ಇದ್ರ ಮೇಲೆ ಕೋರ್ಟ್ಗೆ ಹೋಗ್ತೀವಿ. ಯಾಕೆ ಹೇಳ್ತಿರೋದು ಅಂತಂದ್ರೆ ಪ್ರತಿ ಬಸ್ ಡಿಪೋವಿಂದ ಮತ್ತೆ ವಾಪಸ್ ಡಿಪೋಗೆ ಬಂದೇ ಬರುತ್ತೆ ಅಲ್ವಾ?
Paper cuttings ಇದೆ.
ಈಗ ನೀವು ಹೇಳಿದ್ರೆ ತಮ್ಮ ನನ್ನ ನಾಲೆಡ್ಜ್ ಇಲ್ಲ ಅಂತ ಒಂದು. ಎರಡನೇದು ಹೇಳಿದ್ರೆ ನನಗೆ ಯಾವ ಬಸ್ ಸಿಟಿ ಬಸ್ ಅಲ್ಲಿ ಅಂಟಿಸಿಲ್ಲ, ಅದು ನೀವು ತೋರಿಸ್ತಾ ಇರೋದು ಇದು ಗ್ರಾಮಾಂತರ ಠಾಣೆ ಅಂತ. ಇವಾಗ ಸಿಟಿ ಬಸ್ ಅಲ್ಲಿ ಅಂಟಿಸಿದ್ರು ಅಂಟಿಸಿಲ್ವೋ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ.
ನಾವು ಚೆಕ್ ಮಾಡ್ತೀವಲ್ಲ.
ದಯಮಾಡಿ ಚೆಕ್ ಮಾಡಿ. ಅದನ್ನೇ ಹೇಳ್ತಾ ಇರೋದು, ನಮ್ಮ ಮನವಿ ಇದು.
ಆಯ್ತು.
ಚೆಕ್ ಮಾಡ್ತೀವಲ್ಲ ಉತ್ತರ ಅದಾದ್ಮೇಲೆ ನಮ್ಗೆ ಬರವಣಿಗೆ
ಸೆವೆನ್ ಡೇಸ್ ಟೈಮು
ಅರ್ಜಿ ಕೊಡ್ತೀವಿ ನಾವು. ಯಾವ್ದ್ಯಾವ್ದು ಏನಂತ ನಿಮ್ದು ಮೇಲೂ ಕಾಮೆಂಟ್ ಮಾಡಿ ಒಂದ್ ಫೇವರ್ ಮಾತಾಡೋದೈತಲ್ಲ, ಅದಕ್ಕೆ ಅದ್ರ ಮೇಲೆ ನಾವು ಕಾನೂನು ನಮ್ಮ ವಕೀಲರಿದ್ದಾರೆ.
ನಾವು- ಅಲ್ಲಲ್ಲ, ಅಲ್ಲ, ನಾವು- ನಾವು ಯಾವ್ದೋ ಒಂದು favor ಮಾತಾಡಿಲ್ಲ. ನಾನು ಹೇಳಿದ್ದು ಇಷ್ಟೇ.
ವಿಡಿಯೋ ಮಾಡಬಾರ್ದು ಅಂತ ಹೇಳಿದ್ರೆ ನಾನು ಹೇಳಿದ್ದೀನಿ, ಬೇಡ ಅಂತ ಹೇಳಿದ್ದೀನಿ.
ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ.
ಏಕಪಕ್ಷೀಯವಾಗಿ ನೀವು ಬಂದಿರೋದು
ಒಂದ್ ನಿಮಿಷ, ಒಂದ್ ನಿಮಿಷ ಹೇಳೋದ್ ಕೇಳಿ. ಒಂದ್ ನಿಮಿಷ ಹೇಳೋದ್ ಕೇಳಿ.
ಸೆಕ್ಷನ್ ಇಲ್ಲ.
ಏ, ಒಂದ್ ನಿಮಿಷ. ನಮ್ಮಲ್ಲಿ
ಯಾವ ಸೆಕ್ಷನ್ ಇದೆ?
ಹೇಳಿ ಸರ್, ಹೇಳಿ.
ಒಂದ್ ನಿಮಿಷ, ಅದನ್ನ ಹೇಳಿಲ್ಲ.
ನೀವೇನ್ ಹೇಳ್ಬೇಕು ಹೇಳಿ ಸರ್. ಹೇಳಿ ಸರ್, ಹೇಳಿ.
ನಾವ್ ಯಾವ್ದಾದ್ರು ಒಂದು ಮಾಧ್ಯಮದ ಮಾತಾಡ್ಬೇಕಾದ್ರೆ ನಮಗೆ ರಿಸ್ಟ್ರಿಕ್ಷನ್
ನೀವು ಮಾತಾಡಿ.
ನಾನು
ಸಾರ್ವಜನಿಕ ಮಾಧ್ಯಮ, ನಾವು ಸಾರ್ವಜನಿಕರು ಬಂದಿದ್ದೀವಿ ಅಷ್ಟೇ. ಸಾರ್ವಜನಿಕ ಪ್ರತಿನಿಧಿಗಳು ನಾವೆಲ್ಲ.
ನಾನು ಅಷ್ಟೇ ಹೇಳಿದ್ದು, ನಾನು ಬೇರೆ ಹೇಳಿಲ್ಲ.
ಸರ್, ಇಲ್ಲ, ಇಲ್ಲ. ನೋಡಿ ಸರ್, ನಿಮ್ಮನ್ನ ಮಾತಾಡೋದು ನಾವು ಮಾತಾಡೋದು
ಸ್ಟೇಟ್ಮೆಂಟ್ ಕೊಡಿ
ನಾನು ಅಷ್ಟೇ ಹೇಳಿದ್ದು.
ನಿಮ್ಮನ್ನ ಸ್ಟೇಟ್ಮೆಂಟ್ ಕೊಡಿ.
ಸರ್, ನೀವು ಈಗ ಎಂಡೋರ್ಸ್ಮೆಂಟ್ ಕೊಡಿ ಸರ್.
ಸರಿ,
ಇಪ್ಪತ್ನಾಲ್ಕು ಗಂಟೆ ಒಳಗೆ ಕಾನೂನು ಕ್ರಮ ತಗೊಳ್ಳಿ ಸರ್. ಇಲ್ಲ ಅಂದ್ರೆ ನಾವೇನ್ ಮಾಡೋದು?
ನಾವು
ರೆಕಾರ್ಡ್ ಮಾಡ್ಕೊತಾವ್ರೆ ಏನು.
ರಸ್ತೆ ಸಂರಕ್ಷಣೆ ಮಾಡ್ಕೊಳ್ಳೋಕ್ಕೂ ಸರ್ವೆ ಇದೆ. ಅದು ಸರ್ಕಾರಿ ಅಧಿಕಾರಿ ಇದ್ರಿ ನಾವು ಕೊಡ್ತೀವಿ, ದಯವಿಟ್ಟು ಸ್ವೀಕಾರ ಮಾಡಿ. ಸಿಟಿ ಬಸ್ ಬೋತ್ ಆಲ್ಸೋ.
ಕೊಡಿ ಕೊಡಿ.
ನಾವು ಎಲ್ಲ ಸರ್ಕಾರದ ಅಧಿಕಾರ ಮಾಡೇ ಬಂದಿದ್ದೀವಿ.
ಕೊಡಿ.
ಅದಕ್ಕೆ ರೀ ನಾವು
ಬನ್ನಿ ರಮೇಶ್ ಅಣ್ಣ. ಇರ್ಲಿ, ಸಬರ್ಬನ್ ಬಸ್ ಸ್ಟ್ಯಾಂಡ್ ಸಾಹೇಬರು ಕೇಳ್ತಾ ಇದಾರೆ, ಎರಡೂ ಕಡೆ ಮಾಡಿದರೆ ತಾವು ತನಿಖೆ ಮಾಡಿ, ನಾವು ತನಿಖೆ ಮಾಡ್ಕೊಡಲ್ಲ ಅಂತ
ಒಂದ್ ನಿಮಿಷ ಕೇಳಿ.
ಕೊಡಿ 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 ಕೊಡಿ.
ತಾವು ತನಿಖೆ ಬನ್ನಿ ರಮೇಶ್ ಅಣ್ಣ ಬಿಡ್ರಿ, ಬನ್ನಿ ಕಿರಣ್ ಗೌಡ್ರು ಬಿಡ್ರಿ.
ಬನ್ನಿ, ಎಲ್ಲ ಬನ್ನಿ.
ರಾಕಿ ಸರ್, ಈ ಕಡೆ ನೋಡಿ.
ಕೊಡಿ.
ತನಿಖೆ ಮಾಡಿಸಿ ಸರ್ ತಾವು.
ತನಿಖೆ ಮಾಡಿ ಸಾರ್ವಜನಿಕರ ಆಸ್ತಿ ಇದೆ, ಯಾರ ಅಪ್ಪನ ಮನೆ, ನಮ್ಮಪ್ಪನ ಮನೆದು ಅಲ್ಲ, ನಿಮ್ಮಪ್ಪನ ಮನೆದು ಅಲ್ಲ, ಸಾರ್ವಜನಿಕರ ಆಸ್ತಿ. ಈ ತರ ನಮಗ್ ಮಾತ್ರ ಕ್ರಮ ತಗೋತೀರಾ, ಬೇರೆಯವ್ರ ಕ್ರಮ ತಗೋಬಾರ್ದಾ? ನೀವ್ ಹೇಳಿ, ಒಂದ್ ನಿಮಿಷ, ನೀವು ನೀವು ಪತ್ರಿಕೆಯಲ್ಲಿ ಹೇಳಿಕೆ ಕೊಟ್ಟಿದ್ದೀರಿ.
ಒಂದ್ ನಿಮಿಷ.
ನಾವು ನಮ್ಮ ನಮ್ಮಿಂದ ನಿಮ್ಗೆ ನಾವೊಂದು ಮನವಿ ಕೊಟ್ರೆ
ಅಲ್ಲ, ಒಂದ್ ನಿಮಿಷ, ನಾವ್ ಯಾವ್ದು ಇಲ್ಲ ಅಂದಿಲ್ಲ. ಬಂದ ತಕ್ಷಣ ನಾನು ಅದನ್ನೇ ಏನ್ ಕೊಡ್ತೀರಾ ಕೊಡಿ ಅಂತಾನೆ ಕೇಳಿದೆ. ಎಲ್ಲ
ಇದನ್ನ ತನಿಖೆ ಮಾಡಿ ಸರ್.
ನಮ್ಮಲ್ಲಿ ನಮ್ದು ಸಿಟಿ ವ್ಯಾಪ್ತಿಗೆ ಮಾತ್ರ ಬರೋದು.
ಸಿಟಿಲೂ ಮಾಡಿದ್ದಾರೆ.
ನಮ್ಮ ಸಿಟಿ ನನಗೆ ಮಾಹಿತಿ ಇಲ್ಲ.
ರಾಮಸ್ವಾಮಿ ಸರ್ಕಲ್ ಅಲ್ಲಿ ರಾಮಸ್ವಾಮಿ ಸರ್ಕಲ್ ಅಲ್ಲಿ ಬಸ್ ಅನ್ನ ನಿಲ್ಸಿ ಕಂಪ್ಲೇಂಟ್ ಕೂಡ ಅಂಟಿಸಿದ್ದಾರೆ.
ಹ್ಮ್. ಹ್ಮ್.
ಆ ನಮ್ಮ ಪಾರ್ಟಿ ಆಫೀಸ್ ಅಲ್ಲೇ ಹೋಗೋ ಸಮಯದಲ್ಲಿ ನಾವು ನೋಡಿದೀವಿ, ನಮ್ಮ ಯುವ ಮೋರ್ಚಾ ಕಾರ್ಯಕರ್ತರು ನೋಡಿದ್ದಾರೆ. ಅದಾದ್ಮೇಲೆ ಮಾಧ್ಯಮದಲ್ಲಿ ಪ್ರಚಾರ ಆಗಿದೆ. ನಾವು ದಯವಿಟ್ಟು ಅದನ್ನ ತನಿಖೆ ಮಾಡಿಸಿ ಸಾರ್ವಜನಿಕರ ಆಸ್ತಿಯನ್ನು ಸಂರಕ್ಷಣೆ ಮಾಡಿ.
ನೋಡ್ತೀವಿ, ಮಾಡ್ತೀವಿ.
ಸರ್, ಪ್ರತಿ ಬಸ್ಸು ಡಿಪೋ ಇಂದ ಹೋದ್ರೆ ರಾತ್ರಿ ಡಿಪೋ ಬರಬೇಕು. ಪ್ರತಿ ಬಸ್ಸು ಚೆಕ್ ಆಗುತ್ತೆ ಅಲ್ವಾ? ಯಾವ ಬಸ್ಸಿಗೆ ಅಂಟಿಸಿದ್ರೆ ಎಷ್ಟು ಡಿಪೋ ಇದೆ ನಿಮ್ದು, ಸಿಟಿಲಿ ಎಷ್ಟು ಡಿಪೋ ಇದೆ ಅಂತ ನಿಮ್ಗೆ ಗೊತ್ತಿದೆ.
ಹಂಗೆ
ಆಸ್ ಪರ್ the rules ಪ್ರಕಾರ ಯಾವುದೇ ಒಂದು ಸ್ಟಿಕ್ಕರ್ ಗೌರ್ಮೆಂಟ್ ಮಾಡಬೇಕು ನಿಮ್ಮ ಹತ್ರ ಪರ್ಮಿಷನ್ ಇಷ್ಟು ಇಷ್ಟು ಸೀಟಿಗೆ ಇಷ್ಟು ಸೈಜಿಗೆ ನೀವು ಮಾಡಬೇಕು ಅನ್ನೋದು ನಿಮ್ದು ಒಂದು ಇದು ಮಿತಿ ಇದೆ ಅಲ್ವಾ?
ಹಂಗೆ ಬಾ, ನೋಡ್ರ.
ಅಂತ ಹೇಳಿ ನೀವು ಇಷ್ಟು ಎಷ್ಟು ಏನಾದ್ರು ಹಾಕ್ತೀನಿ ನಾನು ಅನ್ನೋದಾದ್ರೆ
ನೋ- ನೋಡ್ತೀವಿ ನಾನು ನಾನು ಇವತ್ತು ಬಂದಿದ್ದೀನಿ.
ಸರ್, ಇಲ್ಲಿ
ಸರಿ.
ಏನು ಯೂತ್ ಕಾಂಗ್ರೆಸ್ ಅವರು ನಗರ ಸಾರಿಗೆ ಬಸ್ಗೆ ಏನು ಒಂದು ಸ್ಟಿಕ್ಕರ್ನ ಅಂಟಿಸಿದ್ದಾರೆ, ಸ್ಟಾಪ್ ವೋಟ್ ಚೋರಿ ಅಂತಕ್ಕಂಥ ಒಂದು ಮತಗಳ್ಳತನ ಅಂತ ಒಂದು ಅಭಿಯಾನವನ್ನು ಪ್ರಾರಂಭ ಮಾಡ್ತೀವಿ ಅಂತ. ಇವತ್ತು ಸಾರ್ವಜನಿಕರ ಆಸ್ತಿ ಒಂದು ಬಸ್ಸು, ಅದು ಸಾರ್ವಜನಿಕರ ಆಸ್ತಿ. ಆ ಆಸ್ತಿಯ ಮೇಲೆ ಅವರು ಸ್ಟಿಕ್ಕರನ್ನು ಅಂಟಿಸ್ತಾರೆ ಅಂತಂದರೆ ಆದರೂ ಅವರು ಇವತ್ತು ಸರ್ಕಾರ ಇದೆ, ರಾಜ್ಯ ಸರ್ಕಾರ ಇದೆ, ಆ ಒಂದು ಅಹಮ್ಮಿಂದ ಇವತ್ತು ಸಾರಿಗೆ ಬಸ್ಗಳ ಮೇಲೆ ಸ್ಟಿಕ್ಕರನ್ನು ಅಂಟಿಸಿದ್ದಾರೆ. ಅದರ ವಿರುದ್ಧವಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಯುವ ಮೋರ್ಚಾ ಇವತ್ತು ನಮ್ಮ ನಿಯಂತ್ರಣಾಧಿಕಾರಿಗೆ ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಆ ಮನವಿ ಪತ್ರದಲ್ಲಿ ಈ ಸ್ಟಿಕ್ಕರನ್ನು ಅಂಟಿಸಿದವರ ವಿರುದ್ಧ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು, ಈ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಕಾನೂನು ಕ್ರಮವನ್ನು ಕೈ ತಗೊಳ್ಬೇಕು, ಇಲ್ಲ ಅಂತಂದರೆ ಇದರ ವಿರುದ್ಧವಾಗಿ ಉಗ್ರವಾದಂಥ ಪ್ರತಿಭಟನೆಯನ್ನು ಮಾಡ್ತೀವಿ. ಇಲ್ಲ ಅಂತಂದರೆ ನಮಗೂ ಪರ್ಮಿಷನ್ನ ಕೊಡಿ, ನಾವು ಕೂಡ ನಾವು ಸ್ಟಿಕ್ಕರನ್ನು ಅಂಟಿಸ್ತೀವಿ. ಇವತ್ತು ನಮ್ಮ ದೇಶದಲ್ಲಿ ನಮ್ಮ ರಾಷ್ಟ್ರ ಮಟ್ಟದಲ್ಲಿ ಏನು ನಮ್ಮ ಸರ್ಕಾರ ಬಿ ಜೆ ಪಿ ಸರ್ಕಾರ ಇದ್ದರೆ ಅದು ನೂರಾರು ಒಳ್ಳೆಯ ಕಾರ್ಯಕ್ರಮಗಳದ್ದು ಸ್ಟಿಕ್ಕರನ್ನೇ ಅಂಟಿಸ್ತೀವಿ. ನಾವು ಇವ್ರ ಥರ ಅಪಪ್ರಚಾರ ಮಾಡುವಂಥ ಕೆಲಸವನ್ನು ನಾವು ಮಾಡೋದಿಲ್ಲ. ಒಳ್ಳೊಳ್ಳೆಯ ಕೊಡುಗೆಯನ್ನು ಏನು ಕೊಟ್ಟಿದ್ದಾರೆ ಆ ಒಂದು ನರೇಂದ್ರ ಮೋದಿಜಿಯವರು, ಆ ಒಂದು ಸ್ಟಿಕ್ಕರ್ ನಮ್ಮ ರಾಜ್ಯ ರಾಷ್ಟ್ರ ಸ ನಮ್ಮ ದೇಶದ ಸರ್ಕಾರವನ್ನು ಏನು ಸಾಧನೆ ಇದೆ ಆ ಸಾಧನೆಯನ್ನೇ ಅಂಟಿಸ್ತೀವಿ ಅಂತಕ್ಕಂಥ ಮಾತನ್ನು. ಆಮೇಲೆ ಯೂತ್ ಕಾಂಗ್ರೆಸ್ ಅವರು ತಿಳ್ಕೋಬೇಕಾದದೆ ಇತಿಹಾಸವನ್ನು. ಇತಿಹಾಸದಲ್ಲಿ ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಕಾಂಗ್ರೆಸ್ ಸರ್ಕಾರ ಅವತ್ತು ಏನಿತ್ತು, ಜವಾಹರ್ಲಾಲ್ ನೆಹರು ಇರ್ಬೋದು, ಸರ್ದಾರ್ ವಲ್ಲಭಾಯ್ ಪಟೇಲ್ ಇರ್ಬೋದು, ಅವತ್ತು ಇದ್ದಂಥ ಹದಿನೈದು ಮತದಲ್ಲಿ ಹನ್ನೆರಡು ಮೂರು ಮತದಾನ ಮಾಡಲೇ ಇಲ್ಲ. ಹನ್ನೆರಡು ಓಟ್ ಏನಿದೆ, ಹನ್ನೆರಡು ಓಟು ಸರ್ದಾರ್ ವಲ್ಲಭಾಯ್ ಪಟೇಲರ ಪರವಾಗಿ ಬರ್ತದೆ. ಆದ್ರೂ ಅವತ್ತಿನ ಕಾಲದಲ್ಲಿ ಜವಾಹರ್ಲಾಲ್ ನೆಹರು ಅವರು ಈ ದೇಶದ ಪ್ರಧಾನಮಂತ್ರಿ ಆಗ್ತಾರೆ. ಅವತ್ತೇ ಮತಗಳ್ಳತನ ಮಾಡಿ ಅವರು ಸರ್ಕಾರನ ಹಿಡಿದಿರ್ತಕ್ಕಂಥದ್ದು. ಅದಾದ ನಂತರ ಈ ದೇಶದ ಕಾನೂನನ್ನು, ಸಂವಿಧಾನವನ್ನು ಬರೆದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಚುನಾವಣೆಯಲ್ಲಿ ಸಾವಿರದ ಒಂಬೈನೂರ ಐವತ್ತೆರಡರ ಚುನಾವಣೆ ಇರ್ಬೋದು, ಸಾವಿರದ ಒಂಬೈನೂರ ಐವತ್ನಾಲ್ಕರ ಚುನಾವಣೆ ಇರ್ಬೋದು, ಅವರಲ್ಲಿ ಮತಗಳ್ಳತನ ಮಾಡಿ ಅವರ ವಿರುದ್ಧ ಅವರ ಪಕ್ಷವನ್ನು ಗೆಲ್ಲಿಸಿದ್ದಾರೆ. ಇದಾದ ನಂತರ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಇಂದಿರಾ ಗಾಂಧಿಯವರು ಮಹಾ ಚುನಾವಣೆಯಲ್ಲಿ ಅವತ್ತು ಮತಗಳ್ಳತನ ಆಗಿದೆ ಅಂತ ಅವತ್ತು ಅವ್ರ ವಿರುದ್ಧವಾಗಿ ನಿಂತಿದ್ದಂಥ ಜನತಾ ಪಕ್ಷದ ಅಭ್ಯರ್ಥಿ ಕಾನೂನು ಹೋರಾಟ ಮಾಡಲಿಕ್ಕೆ ಅಹಮ ಅಹಮದಾಬಾದ್ ಕೋರ್ಟ್ಗೆ ಏನು ಹೋಗಿದ್ರು, ಆ ಕೋರ್ಟು ಅಲಹಾಬಾದ್ ಕೋರ್ಟಲ್ಲಿ ಏನು ಸಾವಿರದ ಒಂಬೈನೂರ ನಾಲ್ಕು ವರ್ಷದ ನಂತರ ಕಾನೂನು ಹೋರಾಟದ ನಂತರ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ತೀರ್ಪು ಬರ್ತದೆ. ಆ ತೀರ್ಪಲ್ಲಿ ಇಂದಿರಾ ಗಾಂಧಿಯವರ ವಿರುದ್ಧವಾಗಿ ತೀರ್ಪು ಬರ್ತದೆ, ಮತಗಳ್ಳತನ ಮಾಡಿದ್ದಾರೆ ಅಂತ ತೀರ್ಪು ಬರ್ತದೆ. ಇದನ್ನು ಯೂತ್ ಕಾಂಗ್ರೆಸ್ ಅವರು ತಿಳ್ಕೋಬೇಕಾಗ್ತದೆ. ಏನು ಕಾನೂನಿನ ಕಾನೂನಿನ ಹೋರಾಟ ಏನು ಅಂತ ಇವರು ಇತಿಹಾಸನ ತಿಳಿದೇನೆ ಇವತ್ತು ಮತಗಳ್ಳತನ ಮಾಡಿದರೆ, ನಾವು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಆರೋಪ ಮಾಡ್ತಾ ಇಲ್ಲ, ಅದು ಕಾನೂನಲ್ಲಿ ಸಾಬೀತಾಗಿದೆ. ಅದನ್ನು ಯೂತ್ ಕಾಂಗ್ರೆಸ್ ಅವ್ರು ತಿಳ್ಕೋಬೇಕು. ರಾಷ್ಟ್ರೀಯ ನಾಯಕರು ಹೇಳಿದ್ರು ಅಂದ ತಕ್ಷಣ ಬಂದು ಸಾರಿಗೆ ಬಸ್ ಮೇಲೆ, ಸಾರ್ವಜನಿಕರ ಆಸ್ತಿಯ ಮೇಲೆ ಸ್ಟಿಕ್ಕರ್ ಅಂಟಿಸೋಂಥದ್ದು ದೊಡ್ಡ ಅಪರಾಧ. ಅದಕ್ಕೆ ಇವತ್ತು ನಮ್ಮ ನಿಯಂತ್ರಣಾಧಿಕಾರಿಗೆ ಮನವಿಯನ್ನು ಸಲ್ಲಿಸಿದ್ದೀವಿ. ಈ ಮನವಿಯನ್ನು ಇವ್ರು ಏನಾದ್ರು ನಮಗೆ ಈ ಮನವಿಯನ್ನು ಸಲ್ಲಿಸಿ ಇವತ್ತು ಏನಾರು ಕಾನೂನು ಕ್ರಮ ತಗೊಳ್ಳಿಲ್ಲ ಅಂತಂದರೆ ಮುಂದಿನ ದಿನದಲ್ಲಿ ಇಪ್ಪತ್ನಾಲ್ಕು ಗಂಟೆಯ ನಂತರ ಉಗ್ರವಾಗಿ ಹೋರಾಟವನ್ನು ಮಾಡ್ತೀವಿ. ನಾವು ಕೂಡ ಎಲ್ಲ ಬಸ್ಗಳಿಗೆ ನಾವು ಸ್ಟಿಕ್ಕರನ್ನು ಅಂಟಿಸ್ತೀವಿ. ನಮ್ಮ ದೇಶದ ಇವತ್ತು ಏನು ಬಿ ಜೆ ಪಿ ಸರ್ಕಾರ ಇದೆ ಅದರ ಸಾಧನೆಯ ಕುರಿತು ನಾವು ಸ್ಟಿಕ್ಕರನ್ನು ಅಂಟಿಸ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಇವತ್ತು ನಮ್ಮ ಯುವ ಮೋರ್ಚಾದ ಎಲ್ಲ ನಮ್ಮ ಪದಾಧಿಕಾರಿಗಳು ಎಲ್ಲರೂ ಬಂದು ಇವತ್ತು ಮನವಿಯನ್ನು ಸಲ್ಲಿಸಿದ್ವಿ. ಮುಂದಿನ ದಿನದಲ್ಲಿ ಉಗ್ರವಾದಂಥ ಹೋರಾಟವನ್ನು ಮಾಡ್ತೀವಿ ಅಂತ ಈ ಮೂಲಕ ಹೇಳ್ತೇನೆ.